ಜ್ಞಾನ ಭಂಡಾರಕ ಪೊರೆಯು ವಿನಾಯಕ, ಜ್ಞಾನ ಭಂಡಾರಕ ಪೊರೆಯು ವಿನಾಯಕ, ಮುಕ್ತಿ ಪ್ರದಾಯಕ ನೀನು, ಪರಿಹರಿಸು ದುರಿತ, ಅನುಗ್ರಹಿಸು ಫಲವ, ಪರಿಹರಿಸು ದುರಿತ, ಅನುಗ್ರಹಿಸು ಫಲವ, ಕೊನೆಗಾಣಿಸು ವಿನಾಶ, ವಿಘ್ನ ನಿವಾರಕ ಕಾಯೋ, ವಿಘ್ನ ವಿನಾಶಕ ಕಾಯೋ.
ನಮಗೆಲ್ಲರಿಗೂ ತಿಳಿದಿದೆ ಇದರ ಬಗ್ಗೆ. ಹಾಗಾಗಿ ಬಹುಶಃ ಈ ಜಾಗಕ್ಕೆ ಮತ್ತೊಮ್ಮೆ ತಲೆಬಾಗಿ ನಮಿಸುತ್ತಾ, ನಾನು ಮೊದಲೇ ಹೇಳಿದಾಗೆ ಮುಲ್ಕಿ ತಾಲೂಕಿನಲ್ಲಿ ಒಂದು ಇದು ವಿಶೇಷ ಕಾರ್ಯಕ್ರಮ ಇದು. ಅರಸರು ನಮ್ಮ ಹತ್ರ ಮಾತಾಡುವಾಗ, ಗೌತಮರು ಮಾತಾಡುವಾಗ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಬೇಕೆನ್ನುವಂಥದ್ದು ಅವರ ಆಶೆ ಆಗಿತ್ತು. ಯಾಕಂತ ಹೇಳಿದ್ರೆ 9 ಮಾಗಣೆ, ಮುಲ್ಕಿ ಸೀಮೆಯ 9 ಮಾಗಣೆ ಗುತ್ತು ಭಾವ
ಸಂಗತಿ. ಯಾಕೆಂತಂದ್ರೆ ನಮ್ಮ ರಾಷ್ಟ್ರ ನಾಯಕರನ್ನು ಗಮನಿಸಿದ್ರೆ ಅವರಿಗೆ ಇಂಥ ಒಂದು ಸಂದರ್ಭವೇ ಪ್ರೋತ್ಸಾಹದಾಯಕವಾಗಿತ್ತು. ಯಾಕೆಂದ್ರೆ ತುಂಬಾ ಜನ ನಾಯಕರನ್ನು ನೀವು ಚರಿತ್ರೆ ಓದಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಇದ್ದಾರೆ ಇಂಥ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿದ ಮಹನೀಯರು. ಭಾರತ ಚರಿತ್ರೆಯಲ್ಲಿ ಸಿಗ್ತಾರೆ. ಈ ರೀತಿ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿ ಸಾರ್ವಜನಿಕ ಸಭೆಗೆ ತಂದು ಪುಸ್ತಕ ಕೊಟ್ಟು, ಹಣ ಕೊಟ್ಟು ಗೌರವಿಸಿ ಬೆನ್ನು ತಟ್ಟಿ ಆನಂತರ ಅವರು ಮಹಾನ್ ನಾಯಕರಾದಂಥವ್ರು. ಸೊ ಅಂತ ವಿವರಗಳನ್ನು ನಾವು ಪರಿಶೀಲಿಸ್ತಾ ಹೋದ್ರೆ ನನ್ಗನ್ಸು ಜಾಸ್ತಿ ಮಾತಾಡೋದಿಲ್ಲ. ವಿದ್ಯಾರ್ಥಿಗಳೇ, ನಾನೊಬ್ಬ ಪ್ರಿನ್ಸಿಪಾಲ್ ಆಗಿ ನಿಮ್ಗೆ ಕಿವಿ ಮಾತು ಹೇಳ್ತೇನೆ. ನಿಮ್ಮ ಬದುಕಿನಲ್ಲಿ ಇವತ್ತಿನ ಸಂದರ್ಭ, ಈ ಮೊಮೆಂಟ್ ಇದೆಯಲ್ಲ, ಇದು ಬಹಳ ಅಮೂಲ್ಯವಾಗಿದೆ. ಯಾಕೆಂತಂದ್ರೆ ನೀವು ಯಾವತ್ತೂ ಸ್ಮರಿಸಿಕೊಳ್ಬೇಕು, ದುಗ್ಗಣ್ಣ ಸಾವಂತರು ಇಂಥ ಒಂದು ದೊಡ್ಡ ಜನರ ನಡುವೆ ನಾನು SSLCಯಲ್ಲಿ, PUCಯಲ್ಲಿ 90 ಅಂಕ ಗಳಿಸಿದ್ದೇನೆ. ಅದಕ್ಕಾಗಿ ಅವರ ಕೈಯಲ್ಲಿ ನಾನೊಂದು ಪ್ರಶಸ್ತಿಯನ್ನು, ಒಂದು ಪುರಸ್ಕಾರವನ್ನು, ಒಂದು ಬೆನ್ನು ತಟ್ಟಿಕೆಯನ್ನು ಪಡ್ಕೊಂಡಿದ್ದೇನೆ. ಇದು ನನ್ನ ಮುಂದಿನ ಜೀವನಕ್ಕೆ ದೊಡ್ಡ ಒಂದು ಪ್ರೋತ್ಸಾಹ, ಸ್ಫೂರ್ತಿ ಅಂತ ತಾವು ಭಾವಿಸಬೇಕು. ನಾನಂತೂ ಹಾಗೆ ಭಾವಿಸ್ತೇನೆ. ನನಗೆ ಸಿಗ್ಲಿಲ್ಲ ಈ ಅವಕಾಶ, ನಾನು ಈ ವಿದ್ಯಾರ್ಥಿಯಾಗಿ ಸಿಗ್ಲಿಲ್ಲ. ಆದ್ರೆ ದುಗ್ಗಣ್ಣ ಸಾವಂತರೆ ಇವತ್ತಿನ ವಿದ್ಯಾರ್ಥಿಗಳಿಗೆ ಅದು ಅವಕಾಶ ಸಿಗ್ತಾ ಇದೆ. ನಾನು ನಮ್ಮ ಕಾಲೇಜಲ್ಲಿ ಗಮನಿಸ್ತೇನೆ, 205 ವಿದ್ಯಾರ್ಥಿಗಳು ಸರ್ಕಾರಿ ಸಂಸ್ಥೆಯಲ್ಲಿ ಕಲಿತಾ ಇದ್ದಾರೆ. ಅವರ ಕಷ್ಟ, ಅವರ ದುಃಖ, ದುಮ್ಮಾನಗಳನ್ನು ನಾವು ನೋಡ್ತೀವಿ. ಇಂಥ ಒಂದು ಪ್ರೀತಿಯ ಸೆಲೆ ತಮ್ಮಿಂದ ಸಿಕ್ಕಿದ್ರೆ ಆ ವಿದ್ಯಾರ್ಥಿಗಳು ಖಂಡಿತ ಮುಂದಕ್ಕೆ ಬರ್ತಾರೆ ಅಲ್ವಾ ಡಾಕ್ಟರ್ ಸಂಜಯ್?
ಪಡೆಯಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ.
ಇಂಥ ಕಾರ್ಯಕ್ರಮಗಳಿಗೆ ಕೊಡುವ ಬೆಂಬಲಗಳು. ಹೋದ್ಸಲ ನಾನಿಲ್ಲಿ ಆ ಕಂಬಳಕ್ಕೆ ಕೂಡ ಭಾಗವಹಿಸಿದ್ದೆ. ಆ ಸಮಯದಲ್ಲಿ ನಾನು ಕೂಡ ಒಂದು ಶಾಶ್ವತವಾಗಿ ಒಂದು ಮೈಸೂರು ಅರಸರನ್ನು ನೋಡುವ ಒಂದು ಸೌಭಾಗ್ಯ ನಾವೆಲ್ಲರಿಗೂ ಸಿಕ್ಕಿತ್ತು. ಆ ಕಾರ್ಯಕ್ರಮ ಕೂಡ ಭಾರಿ ವಿಭಿನ್ನ ರೀತಿಯಲ್ಲಿ ಏರ್ಪಡಿಸಿದ್ರು. ಅದರ ಜೊತೆಗೆ ಇವತ್ತು ವಿದ್ಯೆಗೆ ಕೊಡುವ ಒಂದು ಒತ್ತು ಭಾರಿ ಸಂತೋಷ ಆಗ್ತದೆ. ಯಾಕೆ ಹೇಳಿದ್ರೆ ಇಷ್ಟೆಲ್ಲ ಶಾಲೆಗಳು, ನಾನೊಂದು ಎಕ್ಸ್ಪೆಕ್ಟ್ ಮಾಡಿದ್ದೆ ಒಂದು 10:30 ಅಂತ ಹೇಳಿದ್ರೆ 11 ಗಂಟೆಗೆ ಈ ಎಲ್ಲ ಮಕ್ಕಳು ಬಂದು ಸೇರ್ತಾರಂತ. ಆದರೂ ಸಮಯಕ್ಕೆ ಸರಿಯಾಗಿ ಆ ಕಾರ್ಯಕ್ರಮ ಮಾಡಲಿಕ್ಕೆ ನೀವೆಲ್ಲರೂ ಸಹಕಾರ ಕೊಟ್ಟಿದ್ದೀರಿ. ಇದರಲ್ಲಿ ನಿಮ್ಮ ಇಂಟ್ರೆಸ್ಟ್ ಏನಂತ ನಿಮ್ಮ ಎಲ್ಲ ಟೀಚರ್ಸ್ ಆಗಲಿ, ಎಲ್ಲ ಸ್ಟೂಡೆಂಟ್ಸ್ ಆಗಲಿ, ನಿಮ್ಮ ಇಂಟ್ರೆಸ್ಟ್ ಏನಂತ ಇದರಲ್ಲಿ ಗೊತ್ತಾಗ್ತದೆ. ಅದರ ಜೊತೆಗೆ ಇವತ್ತು ಕೇವಲ ನಾವು ಇದನ್ನು ನೋಡಬಾರ್ದು, ಸನ್ಮಾನ ಮಾಡ್ತಿದ್ದಾರೆ ಹಾಗೂ ಇಂಥ ಪುಸ್ತಕ ವಿತರಣೆ ಮಾಡ್ತಿದ್ದಾರೆ. ಇದರಲ್ಲಿ ಒಂದು ಸಂಕೇತ ಇದೆ. ಇಂಥ ಅರಸು ಮನೆತನದವರು ಅವರ ಬೇಕಾದಷ್ಟು ಕೆಲಸಗಳಿರ್ತದೆ, ಆದರೂ ಕೂಡ ಇದರ ಮಧ್ಯದಲ್ಲಿ ಇವರ ಮನಸ್ಥಿತಿ ಹೊಂದಿದ್ದಾರೆ. ಮಕ್ಕಳಿಗೆ ಒಂದು ಸಪೋರ್ಟ್ ಮಾಡಬೇಕು, ಅವರ ಬೆನ್ನನ್ನು ತಟ್ಟಬೇಕು, ಆ ಒಂದು ದೃಷ್ಟಿಯಲ್ಲಿ ಇಂಥ ಕಾರ್ಯಕ್ರಮ ನೀವು ಮಾಡ್ತಿದ್ರಿ. ಭಾರಿ ಒಂದು ಒಳ್ಳೆಯ ವಿಚಾರ ಸರ್.
ಏನು ಸಹಾಯ ಹಸ್ತವನ್ನು ಮಾಡ್ತಾ ಇದ್ರು. ಆದ್ರೆ ಇಂದಿನ ಈ ಒಂದು ಕಾಲಘಟ್ಟದಲ್ಲಿ ಕೂಡ ಈ ರೀತಿ ವಿದ್ಯಾರ್ಥಿಗಳಿಗೆ 90% ಅಧಿಕ ಬಂದ ವಿದ್ಯಾರ್ಥಿಗಳಿಗೆ ಮತ್ತು ಪುಸ್ತಕ ವಿತರಣೆ ಅಂತಹ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದು ನಿಜವಾಗಿಯೂ ನಮ್ಮಂತಹ ವಿದ್ಯಾ ಸಂಸ್ಥೆಯನ್ನು ನಡೆಸುವಂತವರಿಗೆ ಇದು ಒಂದು ಅಭಿನಂದನೀಯ ಮತ್ತು ಶ್ಲಾಘನೀಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆಯೇ ಪುಸ್ತಕ, ಪ್ರೀತಿಯ ವಿದ್ಯಾರ್ಥಿಗಳೇ, ಪುಸ್ತಕ ಅನ್ನುವಂತಹ ಉಡುಗೊರೆ, ನಾವು ಬೇರೆ ಉಡುಗೊರೆಯನ್ನಾದ್ರೆ ಒಮ್ಮೆ ನೋಡಿ ಅದನ್ನು ಪಕ್ಕಕ್ಕೆ ಇಟ್ಟು ಬಿಡ್ತೇವೆ. ಆದ್ರೆ ಪುಸ್ತಕ ಅನ್ನುವ ಉಡುಗೊರೆಯನ್ನ ನೀವು ಪ್ರತಿದಿನ ಓಪನ್ ಮಾಡ್ತಾ ಇರ್ತೀರಿ. ಪುಸ್ತಕದಲ್ಲಿರುವಂತದ್ದು ಮಸ್ತಕಕ್ಕೆ ಹೋದ್ರೆ ನಿಜವಾಗಿಯೂ ಕೂಡ ನೀವು ಒಳ್ಳೆಯ ಸಾಧನೆಗೈಯುವಲ್ಲಿ ಮತ್ತು ಈ ಮೂಲ್ಕಿ ಅರಮನೆ ನಿಮ್ಗೆ ಏನು ಪ್ರೋತ್ಸಾಹ ನೀಡಿದೆ ಅದು ನಿಮ್ಮ ಜೀವನದುದ್ದಕ್ಕೂ ಒಂದು ನಿಮ್ಮ ಸಾಧನೆಗೆ ಪ್ರೇರೇಪಣೆ ಆಗಿರ್ತದೆ ಅಂತ ನಾನು ಆಶಿಸ್ತಾ ನಾನು.
ಇನಿ ನಿಖಿಲ್ ಒಂದು ನಿಖಿಲ್ನ ಓನ್ ಆದ ತೊಂದ ನಿಖಿಲ್ನ ಸಾಧನೆ ಮಲ್ದನ ಒಂಜಿ ಪ್ರೈಸ್ ಐಕ್ ನಿಖಿಲ್ ಒಂಜಿ ಪುದರ್ ಪಾಡ್ದು ನನ್ನ ನಿಖಿಲ್ ಮದ್ಮೆ ಅದು ನಿಖಿಲ್ನ ಜೋಕುಲು ಆ ಪುಸ್ತಕನ್ ಪತೊಂದಿಡೆ ಬರೋಡು. ದಯಪಂಡ ಒಂದು ನಮ್ಮನ ಮನೆತನ ನಲ್ಲ ಮುಂದುವರೆ ಒಂದು ಪೋಪನಂಚಿನ ಒಂಜಿ ಕ್ರಮ ಆಯ್ನ ಕಾರಣ ಅಕ್ಲೆಗ್ಲ ಒಂಜಿ ಖುಷಿ, ಎನ್ನ ಪಪ್ಪ ಎನ್ನ ಅಮ್ಮ ಮುಲ್ಪ ಓದುದು ಒಂಜಿ ಪ್ರೈಸ್ ಅಂದೆ ತೊಂದರೆ. ದಯಪಂಡ ಇನಿ ಪುಸ್ತಕ ಕಾರ್ಯಕ್ರಮ ಪಂಡ ಜೋಕ್ಲೆಗ್ ಉಚಿತ ಪನ್ಕಿನಿ ನಿಖಿಲ್ ಮಾತ್ರೆಲ ಎನ್ನೊರ್ಚಿ ಉಚಿತ ಪನ್ಕಿನಿ ಅದು ನಮಗ ಧರ್ಮಗು ತಿಕ್ಕಂಡ ಮಾತ್ರೆಗ್ಲ ಒಂಜಿ ನೆತ್ತಲೇಕ ಆಂಡ ಐತ ಪಿರವುದ ಬಂಗ ಐಕೊಂಜಿ ಅಕಲ್ನ ಮೋಕೆ ಅರಸು ಮನೆತನದ ಕೊರ್ಪೇರು ಪಂಡ ಪೂರ ಕಡೆಟ್ ತಿಕ್ಕಲೇಕ ಅತ್ತು ನಾವು ಪ್ರೈಸ್ ಅವ್ನು ಪೂರ ನಮ್ಮ ಮಹನೀಯರ್ ಪಂಡೇರು. I ತೊಟ್ಟುಗು ನಿಕ್ಲೆಗ್ ದಾದ ಪನೊಂದುಲ್ಲೆ ಪಂಡ ಇತ್ತೆದ ಜೋಕ್ಲೆಗ್ ದಾಯ ಪಂಡ ಕಿಂಜ ಜೋಕ್ಲಿ ಪೆರ್ನೆಂದ ಬಟ್ ಮಲ್ಲ ಜೋಕ್ಲು ಉಲ್ಲೇರು ಕಿಂಜ ಜೋಕ್ಲೆಗ್ಲ ದಾಯ ಪನ್ಪುನು ಪಂಡ ಕಿಂಜ ಜೋಕ್ಲು ಉಲ್ಲರ ಹಿಪ್ ಹಿಪ್ ಪನ್ಪೆವರ ಹುರ್ರೆ ಬನ್ಲೆ ಹಿಪ್ ಹಿಪ್ ಇಜ್ಜರ್ ಕಿಂಜ ಜೋಕ್ಲು ಇಜ್ಜರ್ ಕಿಂಜ ಜೋಕುಲ ಕಿಂಜ ಜೋಕುಲ ಇತ್ತಿನ ಪೇರೆಂಟ್ಸ್ ನಾಗ್ಲ ಪಪ್ಪ ಅಮ್ಮ ಏರ್ ಬೈದಾರ ಹೊರ ಎಂಗ್ಲೆಗ್ ಮಲ್ಪೆ ದಾಯ ಪಂಡ ನಿದ್ದೆ ಮಲ್ತೊಂದುಲ್ಲರ ಗೊತ್ತಿಜ್ಜೆಂಕ್ ಹಿಪ್ ಹಿಪ್. ಹಾ ವೆರಿ ಗುಡ್. ಅಲ್ಪ ಗೊತ್ತ ನಾನು ಒಂದು ಮೂರನೇ ಸಲ ಲಾಸ್ಟ್ಗೆ ಅಂಚಿಡ್ದು ಇಂಚಿಡ್ದು ಏರ್ ಜಾಸ್ತಿ ಪನ್ಪೇಳ್ತೋಕ ಹಿಪ್ ಹಿಪ್. ಹಾ ಬಚ್ಚ ನಮ್ಮನ ಜೋಕುಲು ಉಲ್ಲೇರು ಖುಷಿ ಅಂಡ್.
ಅರಸು ಮನೆತನದಲ್ಲಿ ಈ ರೀತಿಯ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಮುಲ್ಕಿ ತಾಲೂಕು ಆದ ನಂತರ ಈ ಕಾರ್ಯಕ್ರಮ ವಿಶೇಷವಾದ ಒಂದು ಕಾರ್ಯಕ್ರಮ. ಎಲ್ಲ ಮಕ್ಕಳನ್ನ ಗುರುತಿಸುವಂತದ್ದು, ಅದೇ ರೀತಿಯಲ್ಲಿ 3 ಶಾಲೆಗಳಿಗೆ ಸಂಬಂಧಪಟ್ಟ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡುವಂತ ಕಾರ್ಯಕ್ರಮ. ತುಳುವಿನಲ್ಲಿ ಬಹಳ ಚೆನ್ನಾಗಿ ಮಕ್ಕಳಿಗೆ ಮನನ ಆಗುವ ರೀತಿಯಲ್ಲಿ ಡಾಕ್ಟರ್ ಗಣೇಶ ಸಂಗಮಾರವರು ಬಹಳ ಚೆನ್ನಾಗಿ ವಿವರಣೆಯನ್ನ ಕೊಟ್ಟರು. ತಾವು ಕಲಿತಂತ ಸಂದರ್ಭದಿಂದ ಹಿಡಿದು ಈ ರೀತಿಯ ಈಗಿನ ಮಕ್ಕಳು ಯಾವ ರೀತಿಯಲ್ಲಿ ಶಿಕ್ಷಣವನ್ನ ತೆಗೆದುಕೊಳ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ನಾವು ಕಲಿಯುವಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸಾಧಾರಣ ಒಂದು 60 ಮಾರ್ಕನ್ನು ತೆಗೆಯುವಂಥದ್ದೇ ಬಹಳ ವಿಶೇಷ, 60% ತೆಗೆಯುವಂಥದ್ದೇ ಬಹಳ ವಿಶೇಷ. ಆದ್ರೆ ಈಗಿನ ಸಂದರ್ಭದಲ್ಲಿ ಎಲ್ಲ ಮಕ್ಕಳುಗಳು ಕೂಡ 80-90%ಕ್ಕಿಂತ ಜಾಸ್ತಿ ಅಂಕವನ್ನ ಪಡೆಯುವಂತ, ಶೇಕಡವನ್ನ ಪಡೆಯುವಂತ ವ್ಯವಸ್ಥೆಗೆ ಪೂರಕವಾಗಿ ಮಕ್ಕಳು ಇವತ್ತು ವಿದ್ಯಾಭ್ಯಾಸವನ್ನ ಕಲಿತಾ ಇದ್ದಾರೆ. ಆದ್ರೆ ನಮ್ಗೆಲ್ರಿಗೂ ಗೊತ್ತಿದೆ, ಅಂಕ ಮಾತ್ರ ಪ್ರಾಮುಖ್ಯತೆಯನ್ನ ಪಡೆಯುವಂಥದ್ದಲ್ಲ, ಜೀವನದಲ್ಲಿ ವಿದ್ಯೆ ಎಂಬುದು ಬಹುಶಃ ಕಾರ್ಯಕ್ರಮದ ಉದ್ಘಾಟನೆ ಮಾಡಿರತಕ್ಕಂಥ.
ಬಹುಶಃ 20 ವರ್ಷದವನಾಗಿರುವಾಗ ನನಗೆ ಅರಸರ ಪರಿಚಯ. ನಾನು ಈ ನಾರಾಯಣ ಸನಿಲ್ ಆಗ ಹೈಸ್ಕೂಲ್ ಆಗಿತ್ತು, ಈಗ ಜೂನಿಯರ್ ಕಾಲೇಜ್ ಆಗಿದೆ. ಈ ಸಂಸ್ಥೆ ಹಳೆ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿಯಾಗಿದ್ದಾಗ ಅರಸರು ಅಧ್ಯಕ್ಷರಾಗಿದ್ದರು. ನಿಮಗೆ ಹೆಚ್ಚಿನವರಿಗೆ ಕೇಳಿದ್ರೆ ಆಶ್ಚರ್ಯ ಆದೀತು. ಹಳೆಯಂಗಡಿ, ಸಸಿಹಿತ್ಲು, ಪಡುಪಣಂಬೂರು ಈ ಎಲ್ಲ ಗ್ರಾಮದಲ್ಲಿ ಪ್ರತಿಯೊಂದು ಮನೆಗೂ ನಾವೆಲ್ಲ ಹೋಗ್ತಿದ್ದೆವು ನಮ್ಮ ಬೇರೆ ಬೇರೆ ಕಾರ್ಯಕ್ರಮದ ಪ್ರಚಾರಕ್ಕೆ ಅಥವಾ ನಮಗೆ ಇಂಥದೇ ಒಂದು ಇಂಥ ಕೆಲವು ವಿದ್ಯೆಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳಿದ್ದವು. ಅವರು ಆಗ ಅರಮನೆಯಿಂದ ಬಂದವ ಅಂತೇಳಿ ನಮ್ಮ ಯಾವಾಗ ಸಹ ಅವರು ತೋರಿಸಿಕೊಟ್ಟಿರಲಿಲ್ಲ. ಅವರು ನಾವೆಲ್ಲ ಸಾಮಾನ್ಯ ಮನೆತನದವರೇ. ಆದರೆ ಅರಸು ಮನೆತನದಲ್ಲಿ ಇದ್ರೆ ಸಹ ನಮ್ಮ ಅಧ್ಯಕ್ಷರಾಗಿ ಅವರು ಪ್ರತಿ ಮನೆಯನ್ನು ಮುಟ್ಟಿ
ಹೇಳಿದ್ರು. ನಾನು ಆಲೋಚನೆ ಮಾಡಿದೆ, ಪುಸ್ತಕ ವಿತರಣೆಪ್ಪ ಅಂತ ಆಲೋಚನೆ ಮಾಡಿದೆ. ಇಲ್ಲಿ ಬರುವಾಗ ಈಗ ಅರ್ಥ ಆಯಿತು, ಪುಸ್ತಕ ವಿತರಣೆ ಮಾತ್ರ ಅಲ್ಲ, ಜೊತೆಯಲ್ಲಿ 90% ಮೇಲೆ ಬಂದಂತಹ ವಿದ್ಯಾರ್ಥಿಗಳನ್ನು ಗೌರವಿಸುವತಕ್ಕಂಥ ಒಂದು ಕಾರ್ಯಕ್ರಮ ಇದು ನಮಗೆ ಬಹಳ ಮೆಚ್ಚುಗೆ ಆದ. ಯಾಕೆಂದರೆ ಪುಸ್ತಕಗಳನ್ನು ನಮ್ಮ ಪರಿಸರದಲ್ಲಿರಬಹುದಾದಂತಹ ಎಲ್ಲ ಸಂಘ ಸಂಸ್ಥೆಗಳು ನೀಡುತ್ತಾ ಇವೆ, ಇಲ್ಲಿ ಕೆಲವು ವರ್ಷಗಳಿಂದ ನೀಡುತ್ತಾ ಇದೆ. ಪುಸ್ತಕದಿಂದಲೇ ಮಕ್ಕಳಿಗೆ ಅದು ಪೂರ್ಣ ಆಗುವುದಿಲ್ಲ. ಆದರೆ ಆ ಪುಸ್ತಕ ಪಡೆದ ಮೇಲೆ ಅದನ್ನು ಉಪಯೋಗಿಸುವುದರ ಮೂಲಕವಾಗಿ ತಾವೇನು ಮಾಡಿದ್ದೇವೆ ಅಂತ ಮಕ್ಕಳಿಗೆ ಏನು ಬೇಕು. ಯಾಕೆಂದರೆ ನಾವು ದೇವಸ್ಥಾನದಲ್ಲಿ ಕೊಡ್ತೇವೆ, ದೇವರ ಪ್ರಸಾದ ಎಂಬಂತಹ ರೀತಿಯಲ್ಲಿ ಪುಸ್ತಕವನ್ನು ಕೊಡುವಾಗ ಅವರಿಗೆ ಬುದ್ಧಿವಾದವನ್ನು ಹೇಳುವುದೇ, ಈ ಪುಸ್ತಕ ದೇವರ ಪ್ರಸಾದ, ಸರಿಯಾಗಿ ಕಲೀರಿ, ಒಳ್ಳೆಯ ಮಾರ್ಕ್ ತೆಗೀರಿ ಎಂಬಂತಹ ಬುದ್ಧಿವಾದವನ್ನು ಹೇಳುತ್ತಾ ಅವರಿಗೆ ಪುಸ್ತಕವನ್ನು ನೀಡುತ್ತಾ ಇದ್ದೇವೆ.
ಕಳೆದ ಒಂದೆರಡು ವರ್ಷಗಳಿಂದ ಶಾಲಾ ಮಕ್ಕಳಿಗೆ ಪುಸ್ತಕಗಳನ್ನು ವಿತರಣೆ ಮಾಡುವುದರ ಮುಖಾಂತರ ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಒಂದು ಸರಳವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಜೊತೆಗೆ ಈ ವರ್ಷ ಪುಸ್ತಕಗಳನ್ನು ವಿತರಣೆ ಮಾಡುವುದರ ಜೊತೆಗೆ ಸುಮಾರು 90 ಮತ್ತು ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಅವರನ್ನು ಗೌರವಿಸತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಣ ಎನ್ನತಕ್ಕಂಥ ಒಂದು ಯೋಜನೆ ನಮಗೆ ಬಂತು. ಈ ಯೋಜನೆಗೆ ಪೂರಕವಾಗಿ ಸ್ಪಂದಿಸಿದವರು ವಿಶೇಷವಾಗಿ ವಿನೋದ್ ಬೆಳ್ಳ್ಯಾರವರು. ಈ ಒಂದು ಕಾರ್ಯಕ್ರಮವನ್ನು ಈ ರೀತಿ ಮಾಡೋಣ ಎನ್ನುವಂತ ಹೇಳುವಾಗ ನಾವು ಕೂಡ ಅದಕ್ಕೆ ಒಪ್ಪಿಗೆ ಕೊಟ್ಟೆವು. ಬಹುಶಃ ಇವತ್ತು ಭಾಷಣದಲ್ಲಿ ಹೇಳಿದ ಬಹುತೇಕ ಜನರು ಹೇಳಿದಾಗೆ, ಅತಿಥಿಗಳು ಹೇಳಿದಾಗೆ 90% ನಮ್ಮ ಕಾಲದಲ್ಲಿ 60% ತೆಗೆಯುವುದು ಅಂತ ಹೇಳಿದರೆ ಅದು ದೊಡ್ಡ ಸಾಹಸದ ಕೆಲಸ. ಫಸ್ಟ್ ಕ್ಲಾಸ್ ಬರೋದು ಅಂತ ಹೇಳಿದರೆ ಬಹು ಸಾಹಸದ ಕೆಲಸ. ಇವತ್ತು 90 ಮತ್ತು ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಸುಮಾರು 87 ಮಕ್ಕಳು ಪಡೆದಿದ್ದಾರೆ ಅಂತ ಹೇಳಿದರೆ, ವಿದ್ಯೆಗೆ ಮಕ್ಕಳು ಎಷ್ಟು ಪ್ರಾಶಸ್ತ್ಯ ಕೊಡ್ತಾ ಇದ್ದಾರೋ ಅಷ್ಟೇ ಪ್ರಾಶಸ್ತ್ಯವನ್ನು ಅವರ ಪೋಷಕರು ಕೂಡ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು.
ತಮ್ಮ ಮಗಳ ವಿದ್ಯಾರ್ಥಿ ಜೀವನ. ಇದೀಗ ಸುಧಾ ರಘುನಾಥ್ ಕಾಮತ್ ಇವರ ಸುಪುತ್ರ 96.64. ದಯವಿಟ್ಟು ತಾವು ಕೂಡ ವೇದಿಕೆಗೆ ಬರಬೇಕು. ಅಂಕ 96.64.